ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ವಿವಿಧ ಭಾಷೆಗಳ ಚಿತ್ರಗಳಲ್ಲಿ ಕೆಲಸ ಮಾಡ್ತಿರುವ ತಾನ್ಯಾ ಇದೀಗ ಮತ್ತೊಮ್ಮೆ ಕನ್ನಡ ಚಿತ್ರರಂಗಕ್ಕೆ ಮರಳ್ತಾ ಇದ್ದಾರೆ. ದರ್ಶನ್ ಅಭಿನಯದ ಯಜಮಾನ ಚಿತ್ರದಲ್ಲಿನ ಪಾತ್ರದ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ಖ್ಯಾತಿ ಗಳಿಸಿದ ನಟಿ ತಾನ್ಯಾ ಹೋಪ್ ನಂತರ ಅಭಿಷೇಕ್ ಅಂಬರೀಶ್ ನಟನೆಯ ಅಮರ್, ಕಾಕಿ ಮತ್ತು ಹೋಮ್ ಮಿನಿಸ್ಟರ್ನಂತಹ ಚಿತ್ರಗಳಲ್ಲಿ ಕೆಲಸ ಮಾಡಿದ್ರು. ಈ ಬಾರಿ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಅವರ ಮುಂಬರುವ ಗೌರಿ ಸಿನಿಮಾದಲ್ಲಿ ಪ್ರಮೋಷನಲ್ ಹಾಡಿಗಾಗಿ ಅವರು ಸಮರ್ಜಿತ್ ಲಂಕೇಶ್ ಅವರೊಂದಿಗೆ ನೃತ್ಯ ಮಾಡಲಿದ್ದಾರೆ. ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ಹಾಗೆ ಕನ್ನಡ ಇಂಡಸ್ಟ್ರಿಯ ಬಗ್ಗೆ ಕೂಡ ಮಾತನಾಡಿದ್ದಾರೆ. ಸರ್ ನನ್ನನ್ನ ಹಾಡು ಹಾಡಿನಲ್ಲಿ ಹೆಜ್ಜೆ ಹಾಕಲು ಕೇಳಿದ್ರು ಮತ್ತು ನಾನು ತಕ್ಷಣವೇ ಒಪ್ಕೊಂಡೆ. ನಾನು ಆ ಬಗ್ಗೆ ಹೆಚ್ಚು ಯೋಚಿಸ್ಲಿಲ್ಲ. ನನ್ನ ಪ್ರಾಥಮಿಕ ಗಮನವು ನಟನೆ ಮತ್ತು ವೈವಿಧ್ಯಮಯ ಪಾತ್ರಗಳಲ್ಲಿ ನಟಿಸೋದಾದ್ರೂ ನೃತ್ಯಕ್ಕೆ ಬಂದಾಗ ನಾನು ಸ್ವಾಭಾವಿಕವಾಗಿ ಅದರತ್ತ ಆಸಕ್ತಿ ಹೊಂದಿದ್ದೇನೆ. ಮತ್ತೊಂದು ಅತ್ಯಾಕರ್ಷಕ ಹಾಡಿನ ಭಾಗವಾಗಲು ನಾನು ಉತ್ಸುಕಳಾಗಿದ್ದಾನೆ ಅನ್ನುತ್ತಾರೆ ತಾನ್ಯಾ. ಹಾಗೆ ಕನ್ನಡ ಚಿತ್ರರಂಗದಿಂದ ವಿರಾಮ ತೆಗೆದುಕೊಂಡ ಬಗ್ಗೆ ಕೇಳಿದಾಗ ನನಗೆ ಸರಿಯಾದ ರೀತಿಯ ಪಾತ್ರಗಳು ಸಿಗ್ತಾ ಇಲ್ಲ, ಬಹುಶಃ ನನ್ನ ಅನುಪಸ್ಥಿತಿಗೆ ಅದೇ ಕಾರಣವಾಗಿದೆ. ಹಾಗಾಗಿ ನಾನು ಇಂಡಸ್ಟ್ರಿಯಲ್ಲಿ ನನ್ನನ್ನು ಮರುಸ್ಥಾಪಿಸಿಕೊಳ್ಳಲು ಮತ್ತು ಉತ್ತಮ ಚಿತ್ರಕ್ಕೆ ಕೊಡುಗೆ ನೀಡುವ ಅವಕಾಶ ನೋಡಿದೆ ಅಂತಾರೆ. ತಾನ್ಯಾ ಮತ್ತೊಂದು ವಿಶೇಷ ಯೋಜನೆಯಲ್ಲಿ ತೊಡಗಿಸಿಕೊಂಡಿದ್ದು, ದಿವಂಗತ ಪುನೀತ್ ರಾಜ್ಕುಮಾರ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಹಾಡನ್ನ ನಟನ ಜನ್ಮದಿನದಂದು ಅಂದ್ರೆ ಮಾರ್ಚ್ ಹದಿನೇಳರಂದು ಬಿಡುಗಡೆ ಮಾಡಲಾಗ್ತಿದೆ. ಇದು ಹೃತ್ಪೂರ್ವಕ ಗೌರವವಾಗಿದೆ ಮತ್ತು ನಾವು ಈಗಾಗಲೇ ಪೂರ್ವಾಭ್ಯಾಸವನ್ನ ಪ್ರಾರಂಭಿಸಿದ್ದೇವೆ ಎಂದು ಅವರು ಹಂಚಿಕೊಳ್ತಾರೆ. ತಾನ್ಯಾ ಇತ್ತೀಚೆಗೆ ತಮಿಳು ಚಲನಚಿತ್ರ ರಣಂ ಆರಂ ತವರೇಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ ಮತ್ತು ಅವರ ಬಹುಭಾಷಾ ಚಿತ್ರ ವೆಪನ್ ಮಾರ್ಚ್ ನಲ್ಲಿ ತೆರೆಗೆ ಬರಲಿದೆ. ಗೌರಿ ಚಿತ್ರದ ಪ್ರಮೋಷನಲ್ ಸಾಂಗ್ ಮುಖಾಂತರ ಅವರಿಗೆ ಒಪ್ಪುವ ಪಾತ್ರಗಳು ಇನ್ಮುಂದಾದ್ರೂ ಸಿಗತ್ತಾ ಅಂತ ಕಾದು ನೋಡ್ಬೇಕಿದೆ. ಹಳ್ಳಿಕಾರ್ ತಳಿಯ ಜಾನುವಾರು ಸಾಕಾಣಿಕೆಯಿಂದ ಜನಪ್ರಿಯತೆ ಪಡೆದಿರುವ ವರ್ತೂರ್ ಸಂತೋಷ್ ಬಿಗ್ ಬಾಸ್ಗೆ ಬಂದು ಹೋದ ನಂತರ ಇಡೀ ಕರ್ನಾಟಕದ ಮನೆ ಮಗ ಆಗಿದ್ದಾರೆ. ಸದ್ಯ ಜನರು ವರ್ತೂರ್ ಸಂತೋಷ್ ಅವರನ್ನ ಹಳ್ಳಿಕಾರ್ ಒಡೆಯ ಅಂತಲೇ ಕರಿತಾ ಇದ್ದಾರೆ. ಆದ್ರೆ ಹಳ್ಳಿಕಾರ್ ಎಂಬ ಬಿರುದು ಸಂಬಂಧ ಮತ್ತೆ ವಿವಾದ ತಾರಕಕ್ಕೇರಿದೆ. ವರ್ತೂರ್ ಸಂತೋಷ್ ವಿರುದ್ಧ ಹಳ್ಳಿಕಾರ್ ಸಂರಕ್ಷಕರು ಸಿಡಿದೆದ್ದಿದ್ದಾರೆ. ಹಳ್ಳಿಕಾರ್ ಒಡೆಯ ಎಂದು ಕರೆಸ್ಕೊಳ್ತಿರೋದು, ಬಿಂಬಿಸ್ಕೊಳ್ತಾ ಇರೋದು ಸರಿಯಲ್ಲ, ಇದು ಹಳ್ಳಿಕಾರ್ ಜನಾಂಗಕ್ಕೆ ಅಪಮಾನವಾಗಿದೆ ಎಂದು ಸಂತೋಷ್ ವಿರುದ್ಧ ಕಾನೂನು ಸಮರಕ್ಕೆ ಹಳ್ಳಿಕಾರ್ ಸಂರಕ್ಷಕರಾದ ಮಂಡ್ಯ ರೈತರು ಮುಂದಾಗಿದ್ದಾರೆ. ಕನ್ನಡದ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಹಳ್ಳಿಕಾರ್ ಒಡೆಯ ಬಿರುದು ವಿವಾದ ಸೃಷ್ಟಿಯಾಗಿತ್ತು. ಈ ಹಿಂದೆ ವರ್ತೂರ್ ಸಂತೋಷ್ ಬೆಂಬಲಿಗರಿಗೆ ತಿಳುವಳಿಕೆ ಹೇಳಲು ಹಳ್ಳಿಕಾರ್ ತಳಿ ಸಂರಕ್ಷಕರು ಚರ್ಚಾಗೋಷ್ಠಿ ಏರ್ಪಡಿಸಿದ್ರು. ಅಂದು ವರ್ತೂರ್ ಸಂತೋಷ್ ಬೆಂಬಲಿಗರು ಹಾಗೂ ತಲತಲಾಂತರದಿಂದ ಹಳ್ಳಿಕಾರ್ ತಳಿ ಸಂರಕ್ಷಕರ ನಡುವೆ ಜಟಾಪಟಿ ನಡೆದಿತ್ತು. ವಾಗ್ವಾದದಿಂದ ಕಾರ್ಯಕ್ರಮದ ಅರ್ಧದಲ್ಲೇ ಸಂತೋಷ್ ಬೆಂಬಲಿಗರನ್ನ ಪೊಲೀಸರು ವಾಪಸ್ ಕಳಿಸಿದ್ರು. ಇಷ್ಟೆಲ್ಲ ಆದ ಬಳಿಕ ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಿದ್ದಂತೆ ವಿರೋಧಿಗಳಿಗೆ ವರ್ತೂರ್ ಸಂತೋಷ್ ಟಾಂಗ್ ಕೊಟ್ಟಿದ್ರು. ಏಕವಚನದಲ್ಲಿ ಹಿರಿಯ ಹಳ್ಳಿಕಾರ್ ಸಂರಕ್ಷಕರ ವಿರುದ್ಧ ಹರಿಹಾಯ್ದಿದ್ರು.
ಸದ್ಯ ಈಗ ವರ್ತೂರ್ ಮಾತಿಗೆ ಮತ್ತೆ ಸಿಡಿದೆದ್ದ ಹಳ್ಳಿಕಾರ್ ಸಂರಕ್ಷಕರು ಕಾನೂನು ಸಮರಕ್ಕೆ ಮುಂದಾಗಿದ್ದಾರೆ. ತಲತಲಾಂತರದಿಂದ ಹಳ್ಳಿಕಾರ್ ಸಂರಕ್ಷಣೆ ಮಾಡ್ತಾ ಇರುವ ರೈತರ ಭಾವನೆಗೂ ಧಕ್ಕೆ, ಅವಮಾನ ಆಗಿದೆ. ಗೂಗಲ್ನಲ್ಲಿಯೂ chairman of all India Hallikar conservation ಎಂದು ರಾಂಗ್ ಮೆಸೇಜ್ ನೀಡಿದ್ದಾರೆ. ಇದರಿಂದ ಮುಂದಿನ ಪೀಳಿಗೆಗೆ ತಪ್ಪು ಸಂದೇಶ ಹೋಗುತ್ತೆ. ವರ್ತೂರ್ ಸಂತೋಷ್ನಿಂದಲೇ ಹಳ್ಳಿಕಾರ್ ತಳಿ ಹುಟ್ಟಿತು ಎಂಬ ಬಿಂಬಿತವಾಗತ್ತೆ. ಆದ್ದರಿಂದ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇನೆ. ಎಲ್ಲ ದಾಖಲಾತಿಗಳನ್ನ ಸಂಗ್ರಹಿಸ್ತಾ ಇದ್ದು ಶೀಘ್ರ ಕಾನೂನು ಸಮರ ಸಾರ್ತೇವೆ. ಗೂಗಲ್ ವಿರುದ್ಧ ಕಾನೂನು ಹೋರಾಟ ಮಾಡ್ತೇವೆ ಎಂದು ಹಳ್ಳಿಕಾರ್ ಸಂರಕ್ಷಕ ರವಿ ಪಟೇಲ್ ಎಚ್ಚರಿಕೆ ನೀಡಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಮಾಧ್ಯಮ ಲೋಕದಲ್ಲಿ ಟಿವಿ ನೈನ್ ನೆಟ್ವರ್ಕ್ ಬಹುದೊಡ್ಡ ವೇದಿಕೆಯನ್ನ ನಿರ್ಮಾಣ ಮಾಡ್ತಿದೆ. What India thinks today ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಸೇರಿದಂತೆ ಹಲವು ನಾಯಕರು, ವಿಜ್ಞಾನಿಗಳು, ಸಿನಿಮಾ ನಟ ನಟಿಯರು ಭಾಗವಹಿಸ್ತಾ ಇದ್ದಾರೆ. ತಮ್ಮ ಜೀವನದ ಅನೇಕ ಕ್ಷಣಗಳನ್ನ ಹಂಚಿಕೊಳ್ಳಲು ನಟಿ ರವೀನಾ ಟಂಡನ್ ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. ಕಾರ್ಯಕ್ರಮವು ದೆಹಲಿಯಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳರವರೆಗೆ ನಡೆಯಲಿದೆ. ಟಿವಿ ನೈನ್ ನೆಟ್ವರ್ಕ್ ನಡೆಸ್ತಾ ಇರುವ what India thinks today ಎಂಬ ಕಾರ್ಯಕ್ರಮದಲ್ಲಿ ಖ್ಯಾತ ನಟಿ ರವೀನಾ ಟಂಡನ್ ಕೂಡ ಭಾಗವಹಿಸಲಿದ್ದಾರೆ. ಪ್ರಧಾನಿ ಮೋದಿ ಸೇರಿದಂತೆ ಅನೇಕ ನಾಯಕರು ಈ ವೇದಿಕೆಯಲ್ಲಿ ತಮ್ಮ ಸಂವಾದ ನಡೆಸಲಿದ್ದಾರೆ. ಬಾಲಿವುಡ್ ನಟಿಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಉತ್ಸಾಹಕರಾಗಿದ್ದಾರೆ. ಕಾರ್ಯಕ್ರಮವು ದೆಹಲಿಯಲ್ಲಿ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳರವರೆಗೆ ನಡೆಯಲಿದೆ. ರವೀನಾ ಟಂಡನ್ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು ಅನೇಕ ವಿಚಾರಗಳ ಬಗ್ಗೆ ಮಾತುಕತೆ ನಡೆಸಲಿದ್ದಾರೆ. ತೊಂಬತ್ತರ ದಶಕದಲ್ಲಿ ತನ್ನ ನಟನೆ ಮತ್ತು ನೃತ್ಯದಿಂದ ಅಭಿಮಾನಿಗಳ ಹೃದಯದಲ್ಲಿ ಸ್ಥಾನ ಪಡೆದ ನಟಿ Raveena Tandon What India Thinks Today segment five side ಚಾಟ್ನ ಪ್ರಮುಖ ಅತಿಥಿಯಾಗಿದ್ದಾರೆ. ಮಹಿಳಾ ಕ್ಷೇತ್ರದ ಬಗ್ಗೆ ಅವರು ಮಾತನಾಡಲಿದ್ದಾರೆ. The new hero ವಿಚಾರಕ್ಕೆ ಸಂಬಂಧಿಸಿದಂತೆ ತಮ್ಮ ಸಂವಾದ ನಡೆಸಲಿದ್ದು ತಮ್ಮ ಸಿನಿಮಾ ಹಾಗೂ ವೈಯಕ್ತಿಕ ಜೀವನದ ಬಗ್ಗೆಯೂ ಪ್ರೇಕ್ಷಕರ ಮುಂದೆ ತಿಳಿಸಲಿದ್ದಾರೆ. ಮಹಿಳಾ ಸಬಲೀಕರಣದ ಬಗ್ಗೆ ಸದಾ ದನಿ ಎತ್ತುವ ರವೀನಾ ಟಂಡನ್ ಸಾಮಾಜಿಕ ಜಾಲತಾಣದಲ್ಲೂ ತುಂಬಾ ಸಕ್ರಿಯರಾಗಿದ್ದಾರೆ. ಈ ಕಾರಣಕ್ಕೆ ಅವರಿಗೆ ತಮ್ಮ ಜೀವನ ಸಿಹಿ ಕಹಿ ವಿಚಾರಗಳನ್ನ ಹಂಚಿಕೊಳ್ಳಲು ಈ ವೇದಿಕೆ ಸೂಕ್ತವಾಗಿದೆ. ಇವರು ತಮ್ಮ ನಟನೆಯ ಮೂಲಕ ಸಿನಿಪ್ರಿಯರನ್ನ ತಮ್ಮತ್ತ ಸೆಳೆದುಕೊಂಡಿದ್ದಾರೆ. ಈ ಕಾರಣಕ್ಕೆ ಅವರಿಗೆ ಫಿಲಂ ಫೇರ್ ಮತ್ತು ರಾಷ್ಟ್ರೀಯ ಪ್ರಶಸ್ತಿ ಕೂಡ ಸಿಕ್ಕಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಪತ್ತರ್ ಕೆ ಪೂಲ್ ಚಿತ್ರದ ಮೂಲಕ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ್ರು. ಇದರ ನಂತರ ಅವರು ಏಕ್ ಹಿ ರಾಸ್ತಾ, ಪೆಹ್ಲಾ ನಶಾ, ದಿಲ್ವಾಲೆ, ಮೊಹರಾ, ಜಿದ್ದಿ, ದಿವಾನಾ ಮಸ್ತಾನ, ದುಲ್ಹೆ ರಾಜ, ಆಂಟಿ ನಂಬರ್ ಒನ್, ಶೂಲ್, ಆಂಕ್ ಉನ್ಸೆ ಗೋಲಿ ಮೇರೆ, ಆನ್ ಅಂಡ್ ಸ್ಯಾಂಡ್ವಿಚ್ ನಂತಹ ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ಇದೀಗ ಮತ್ತೆ ಸಿನಿಮಾದತ್ತ ಮುಖ ಮಾಡಿದ್ದು ರವೀನಾ ಟಂಡನ್ ಮತ್ತಷ್ಟು ಜನಪ್ರಿಯತೆ ಪಡೆದುಕೊಂಡಿದ್ದಾರೆ. ಕೆಜಿಎಫ್ ಟೂ ಮೂಲಕ ತೆರೆ ಮೇಲೆ ಬಂದ ಟಂಡನ್ ಆರಣ್ಯಕ್ ಸೀರೀಸ್ ಮೂಲಕ ಒಟಿಟಿಗೆ ಪ್ರವೇಶ ಮಾಡಿದ್ದಾರೆ.
ಸದಾ ವಿವಾದಗಳಿಂದಲೇ ಸುದ್ದಿಯಲ್ಲಿರುವ ಕಂಗನಾ ಈಗ ಸೆಲೆಬ್ರಿಟಿ ವಾಟ್ಸ್ಆಪ್ ಹ್ಯಾಕ್ ಬಗ್ಗೆ ಮಾತಾಡಿದ್ದಾರೆ. ನಟಿ ಕಂಗನಾ ರಣಾವತ್ ಅವರು ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಾಲೇ ಇರ್ತಾರೆ. ಅವರು ಸದಾ ವಿವಾದಗಳ ಮೂಲಕ ಸುದ್ದಿ ಆಗ್ತಾರೆ. ಅವರಿಗೂ ವಿವಾದಕ್ಕೂ ಎಲ್ಲಿಲ್ಲದ ನಂಟು. ಕಂಗನಾ ಅವರು ಯಾವುದೇ ವಿಚಾರವನ್ನ ನೇರವಾಗಿ ಹೇಳ್ತಾರೆ. ತಮ್ಮ ಮನಸ್ಸಿಗೆ ಬಂದ ವಿಚಾರವನ್ನ ಓಪನ್ ಆಗಿ ಹಂಚ್ಕೊಳ್ತಾರೆ. ಬಾಲಿವುಡ್ನಲ್ಲಿ ಅನೇಕರನ್ನ ಕಂಡ್ರೆ ಇವರಿಗೆ ಆಗೋದಿಲ್ಲ. ರಣಬೀರ್ ಕಪೂರ್, ಆಲಿಯಾ ಭಟ್, ಕರಣ್ ಜೋಹರ್ ಸೇರಿ ಅನೇಕರ ವಿರುದ್ಧ ಅವರು ಹೇಳಿಕೆ ನೀಡ್ತಾ ಇರ್ತಾರೆ. ಈಗ ಕಂಗನಾ ಅವರು ಮತ್ತೊಂದು ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ತನಿಖೆ ನಡೆಸಬೇಕು ಎಂದು ಕೂಡ ಅವರು ಮನವಿ ಮಾಡಿಕೊಂಡಿದ್ದಾರೆ. ಎಂದಿನಂತೆ ಕೆಲವರು ಕಂಗನಾರನ್ನ ಟೀಕೆ ಮಾಡಿದ್ರೆ ಇನ್ನು ಕೆಲವರು ಕಂಗನಾ ಅವರನ್ನ ಬೆಂಬಲಿಸಿದ್ದಾರೆ. ಕೆಲವು ಖ್ಯಾತ ಸೆಲೆಬ್ರಿಟಿಗಳು ಬೇರೆ ಸೆಲೆಬ್ರಿಟಿಗಳ ವಾಟ್ಸ್ಆಪ್ ಹ್ಯಾಕ್ ಮಾಡುವ ಮೂಲಕ ಕೆಲಸವನ್ನ ಮಾಡ್ತಿದ್ದಾರಂತೆ. ಈ ವಿಚಾರ ಸಾಕಷ್ಟು ಚರ್ಚೆ ಹುಟ್ಟುಹಾಕಿದೆ. ಕಂಗನಾ ರಣಾವತ್ ಅವರು ಇತ್ತೀಚೆಗೆ Instagram ನಲ್ಲಿ ಸ್ಟೇಟಸ್ ಒಂದನ್ನ ಹಂಚಿಕೊಂಡಿದ್ದಾರೆ. ಇದರಲ್ಲಿ ಅವರು ತಮ್ಮ ಅನಿಸಿಕೆಯನ್ನ ಹೇಳ್ಕೊಂಡಿದ್ದಾರೆ. ಅಮೇಸಿಂಗ್, ಕೇಂದ್ರ ಸರ್ಕಾರ ಡಾರ್ಕ್ ವೆಬ್ ವಿಚಾರದಲ್ಲೂ ಏನಾದ್ರೂ ಮಾಡಬೇಕು. ಹಲವು ಸಿನಿಮಾ ಸೆಲೆಬ್ರಿಟಿಗಳು ಅಕ್ರಮ ಸ್ಟಫ್ಗಳನ್ನ ಡಾರ್ಕ್ ವೆಬ್ ನಿಂದ ತರಿಸಿಕೊಳ್ತಿಲ್ಲ. ಇದರ ಜೊತೆಗೆ ವಾಟ್ಸ್ಆಪ್ ಹಾಗೂ ಮೇಲ್ಗಳನ್ನ ಕೂಡ ಹ್ಯಾಕ್ ಮಾಡ್ತಾ ಇದ್ದಾರೆ. ಇದನ್ನ ಕೇಂದ್ರ ಪತ್ತೆ ಹಚ್ಚಿದ್ರೆ ದೊಡ್ಡ ಸೆಲೆಬ್ರಿಟಿಗಳ ಹೆಸರು ಹೊರಬರುತ್ತೆ ಎಂದಿದ್ದಾರೆ ಕಂಗನಾ. ಕಂಗನಾ ಅವರು ಈ ರೀತಿಯ ಅನೇಕ ಹೇಳಿಕೆ ನೀಡ್ತಾಲೇ ಇರ್ತಾರೆ. ಹೀಗಾಗಿ ಯಾರೂ ಬಗ್ಗೆ ಇದರ ಬಗ್ಗೆ ಅಷ್ಟು ಗಮನ ನೀಡಿಲ್ಲ. ಕೆಲವರು ಇದನ್ನ ಸುಳ್ಳು ಅಂತಾನೂ ಹೇಳ್ತಿದ್ದಾರೆ. ಮಡಮಕ್ಕಿ, ನಂಜುಂಡಿ ಕಲ್ಯಾಣ ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸಿದ ನಟ ತನುಷ್ ಶಿವಣ್ಣ ಅವರು ಈಗ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾ ಮೂಲಕ ಜನರೆದುರು ಬರ್ತಿದ್ದಾರೆ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾದ ರಿವ್ಯೂ ನೀಡ್ತಿದ್ದೀವಿ. ಈ ಬಾರಿ ಅವರು ಒಂದು ಬೇರೆದೇ ರೀತಿಯ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದಾರೆ. ಶುರುವಿನಿಂದಲೇ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾ ಕುತೂಹಲ ಹುಟ್ಟಿಸುತ್ತೆ. ಪೊಲೀಸ್ ಆಫೀಸರ್ ಒಬ್ಬರ ಕೊಲೆಯ ಮೂಲಕ ಈ ಕಹಾನಿ ಆರಂಭವಾಗುತ್ತೆ. ಆ ಹತ್ಯೆಯ ಹಿಂದಿನ ಮಿಸ್ಟ್ರಿ ಏನು ಅಂತ ತಿಳಿಯಲು ಹೊರಟ್ರೆ ಇನ್ನೂ ಅನೇಕ ಕ್ರೈಮ್ ಕತೆಗಳು ಕಣ್ಣೆದುರಿಗೆ ಬರ್ತವೆ. ಈ ಸಿನಿಮಾದಲ್ಲಿ ನಟ ತನು ಶಿವಣ್ಣ ಅವರಿಗೆ ಹಲವು ಗೆಟಪ್ಗಳಿವೆ. ಇವರಿಗೆ ಜೋಡಿಯಾಗಿ ಸೋನಲ್ ಮಂತರೋ ನಟಿಸಿದ್ದಾರೆ. ಈ ಸಿನಿಮಾದಲ್ಲಿ ಅನೇಕ ಪ್ರತಿಭಾವಂತ ಕಲಾವಿದರು ಕೂಡ ನಟಿಸಿದ್ದಾರೆ. ರಾಜೇಶ್ ನಟರಂಗ, ಬಾಲರಾಜ್ ವಾಡಿ, ಹರಿಣಿ ಶ್ರೀಕಾಂತ್ ಮುಂತಾದವರು ಸಾಥ್ ನೀಡಿದ್ದಾರೆ. ವಿ ಲವ ಅವರು ಮಿಸ್ಟರ್ ನಟ್ವರ್ಲಾಲ್ ಚಿತ್ರಕ್ಕೆ ನಿರ್ದೇಶನ ಮಾಡಿದ್ದಾರೆ. ತನುಷ್ ಅವರು ಹೀರೋ ಆಗಿ ನಟಿಸೋದರ ಜೊತೆಗೆ ನಿರ್ಮಾಣದ ಜವಾಬ್ದಾರಿಯನ್ನ ಕೂಡ ನಿಭಾಯಿಸಿದ್ದಾರೆ. ಮೇಕಿಂಗ್ ನಲ್ಲಿ ಯಾವುದೇ ಕೊರತೆ ಇಲ್ಲದಂತೆ ಅವರು ನಿರ್ಮಾಣ ಮಾಡಿದ್ದಾರೆ. ಆರಂಭದಿಂದಲೇ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾ ಕುತೂಹಲ ಮೂಡಿಸುತ್ತೆ. ಪೊಲೀಸ್ ಅಧಿಕಾರಿಯೊಬ್ಬರ ಕೊಲೆಯ ಮೂಲಕ ಈ ಕತೆ ಶುರುವಾಗತ್ತೆ. ಆ ಮರ್ಡರ್ ಹಿಂದಿನ ರಹಸ್ಯ ಏನು ಎಂಬುದು ತಿಳಿಯಲು ಹೊರಟ್ರೆ ಇನ್ನೂ ಹಲವು ಕ್ರೈಮ್ಗಳು ಗೋಚರಿಸ್ತಾ ಹೋಗುತ್ತೆ. ಅಚ್ಚರಿ ಅಂದ್ರೆ ಇದನ್ನೆಲ್ಲ ಮಾಡಿದ್ದು ಯಾರೋ ವಿಲನ್ ಅಲ್ಲ, ಬದಲಿಗೆ ಹೀರೋನೇ ಇಲ್ಲಿ ನೆಗೆಟಿವ್ ಅವತಾರ ತಾಳಿದ್ದಾನೆ. ಅಸಾಧಾರಣ ಕ್ರಿಮಿನಲ್ ಆಗಿ ಆ ಪಾತ್ರದ ಪರಿಚಯ ಆಗುತ್ತೆ. ಅದಕ್ಕೆ ಕಾರಣ ಏನು ಎಂಬ ಕೌತುಕದ ಪ್ರಶ್ನೆ ಪ್ರೇಕ್ಷಕರ ಮನದಲ್ಲಿ ಹುಟ್ಟಿಕೊಳ್ಳುತ್ತೆ. ಅಲ್ಲಿಂದ ಸಿನಿಮಾದ ಅಸಲಿ ಕಹಾನಿ ತೆರೆದುಕೊಳ್ಳುತ್ತೆ. ಮಹಾನಗರದಲ್ಲಿ ಇಂತಹ ಕೃತ್ಯ ನಡೆಸಿದ ಕಥಾನಾಯಕನ ಹಿನ್ನೆಲೆ ಕೆದಕಿದ್ರೆ ಹಳ್ಳಿ ಪರಿಸರ ಕಣ್ಣೆದುರು ಬರುತ್ತೆ. ಗೌಡರ ಮಗನಾಗಿ, ಯುವ ರೈತನಾಗಿ ಆತ ಓರ್ವ ಸಿಂಪಲ್ ವ್ಯಕ್ತಿ. ಅಂತಹ ಮನುಷ್ಯ ಏಕಾಏಕಿ ಮಹಾ ಹ್ಯಾಕರ್ ಆಗ್ತಾನೆ, ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಆಗ್ತಾನೆ. ಅದಕ್ಕೆಲ್ಲ ಕಾರಣ ಆಗೋದು ಆತನ ಫ್ಯಾಮಿಲಿ ಸಂಘರ್ಷ ಮತ್ತು ಸಮಾಜದಲ್ಲಿನ ದುಷ್ಟರ ಕಾಟ. ಒಟ್ನಲ್ಲಿ ಮೇಲ್ನೋಟಕ್ಕೆ ಒಬ್ಬ ಕ್ರಿಮಿನಲ್ ರೀತಿ ಕಾಣಿಸುವ ಕಥಾನಾಯಕ ನಟ್ವರ್ಲಾಲ್ನ ಅಸಲಿ ಉದ್ದೇಶ ಮತ್ತು ಮುಖ ಬೇರೆದೇ ಇದೆ. ಪೂರ್ತಿ ಸಿನಿಮಾ ನೋಡಿದ್ರೆ ಅದೇನು ಅಂತ ನಿಮಗೆ ತಿಳಿಯುತ್ತೆ. ತನುಷ್ ಶಿವಣ್ಣ ಅವರು ಈ ಸಿನಿಮಾದಲ್ಲಿ ಹತ್ತು ಹಲವು ಗೆಟಪ್ ಪ್ರಯತ್ನಿಸಿದ್ದಾರೆ. ಅಘೋರಿಯಾಗಿ, ಲಾಯರ್ ಆಗಿ, ರೊಮ್ಯಾಂಟಿಕ್ ಪ್ರೇಮಿಯಾಗಿ, ಹ್ಯಾಕರ್ ಆಗಿ, ಅಷ್ಟೇ ಅಲ್ಲದೆ ಶೌಚಾಲಯ ಸ್ವಚ್ಛ ಮಾಡುವ ಕೆಲಸಗಾರನಾಗಿಯೂ ಕೂಡ ಅವರು ಕಾಣಿಸಿಕೊಂಡಿದ್ದಾರೆ. ಆ ಮೂಲಕ ತಮ್ಮ ಅಭಿನಯ ತೋರಿಸಲು ಅವರಿಗೆ ಈ ಸಿನಿಮಾದಲ್ಲಿ ಉತ್ತಮ ಅವಕಾಶ ಸಿಕ್ಕಿದೆ. ಇನ್ನು ನಿರ್ದೇಶಕ ಲವ ಅವರು ಈ ಸಿನಿಮಾದ ಹೀರೋ ಪಾತ್ರವನ್ನ ಓರ್ವ ಸೂಪರ್ ಹೀರೋ ರೀತಿ ಕಟ್ಕೊಟ್ಟಿದ್ದಾರೆ. ಯಾಕಂದ್ರೆ ನಟ್ವರ್ಲಾಲ್ ಏನ್ ಬೇಕಾದ್ರೂ ಮಾಡಬಲ್ಲ, ಯಾರ ವೆಬ್ಸೈಟ್, ಸರ್ವರ್, ಸಿಸಿಟಿವಿಯನ್ನ ಬೇಕಾದ್ರೂ ಕೂಡ ಹ್ಯಾಕ್ ಮಾಡಬಲ್ಲ, ಬಾಂಬ್ ತಯಾರಿಸಬಲ್ಲ, ಶಾರ್ಪ್ ಶೂಟರ್ ಕೂಡ ಆಗಬಲ್ಲ. ಇವನಿಗೆ ಇಷ್ಟೆಲ್ಲ ಸೂಪರ್ ಪವರ್ ಹೇಗೆ ಬಂತು ಎಂಬುದಕ್ಕೆ ಉತ್ತರ ಇಲ್ಲ. ಲಾಜಿಕ್ ಹುಡುಕದೆ ನೋಡಿದ್ರೆ ಈ ಪಾತ್ರ ನಿಮಗೆ ಇಷ್ಟ ಆಗುತ್ತೆ. ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾದ ಅವಧಿ ಎರಡು ಗಂಟೆ ಹತ್ತು ನಿಮಿಷ ಮಾತ್ರ. ಈ ಅವಧಿಯಲ್ಲಿ ಕಥೆಯನ್ನ ಚುಟುಕಾಗಿ ಹೇಳಿ ಮುಗಿಸಲಾಗಿದೆ. ಆದ್ರೂ ನಡುವೆ ಬರುವ ಹಾಡಿನಿಂದ ಪ್ರೇಕ್ಷಕರ ಗಮನ ಬೇರೆಡೆಗೆ ಹರಿದಂತಾಗುತ್ತೆ. ತನುಷ್ ಶಿವಣ್ಣ ಅವರು ಬೇರೆ ಬೇರೆ ರೀತಿಯಲ್ಲಿ ಡೈಲಾಗ್ ಹೊಡೆದಿದ್ದಾರೆ. ಸಂದರ್ಭಕ್ಕೆ ತಕ್ಕಂತೆ ತಮ್ಮ ಅಭಿನಯದಲ್ಲಿ ಅವರು ಬೇರೆ ಬೇರೆ ಶೇಡ್ ತೋರಿಸಿದ್ದಾರೆ. ಅವರನ್ನ ಮಾಸಾಗಿ ನೋಡ್ಬೇಕು ಎಂದುಕೊಳ್ಳುವವರಿಗೆ ಇಲ್ಲಿ ಹಲವು ದೃಶ್ಯಗಳಿವೆ. ಹಾಗೆಯೇ ಕ್ಲಾಸ್ ಆಗಿಯೂ ಅವರು ಗಮನ ಸೆಳೀತಾರೆ. ಸೋನಲ್ ಮಾಂತೇರೋ ಮತ್ತು ತನುಷ್ ಶಿವಣ್ಣ ಅವರು ಜೋಡಿಯಾಗಿ ತೆರೆ ಮೇಲೆ ಕಾಣಿಸಿಕೊಳ್ಳೋದು ಕೆಲವೇ ದೃಶ್ಯಗಳಲ್ಲಿ ಮಾತ್ರ. ಹಾಗಿದ್ರು ಕೂಡ ಅವರಿಬ್ಬರ ಕಾಂಬಿನೇಷನ್ ಚೆನ್ನಾಗಿದೆ. ಒಂದು ರೊಮ್ಯಾಂಟಿಕ್ ಸಾಂಗ್ ಬಳಿಕ ಈ ಕತೆಗೆ ಮೇಜರ್ ಟ್ವಿಸ್ಟ್ ಸಿಗುತ್ತೆ. ನಿರ್ದೇಶಕ ಲವ ಅವರು ಈ ಸಿನಿಮಾದ ಕ್ಲೈಮ್ಯಾಕ್ಸ್ ನಲ್ಲಿ ಕೌತುಕ ಹೆಚ್ಚುವಂತೆ ಮಾಡಿದ್ದಾರೆ. ಕಡೆಗೂ ಹೀರೋ ಸಿಕ್ಬೀಳ್ತಾನ, ಅವನ ಉದ್ದೇಶಗಳು ಅಂತ್ಯವಾಗುತ್ತಾ, ಪೊಲೀಸರು ಹೇಗೆ ಚಾಲಾಕಿತನ ತೋರಿಸ್ತಾರೆ, ಅವರಿಗಿಂತಲೂ ಹೆಚ್ಚು ಸ್ಮಾರ್ಟ್ ಆಗಿ ಹೀರೋ ಹೇಗೆ ಯೋಚಿಸ್ತಾನೆ ಎಂಬುದನ್ನ ವಿವರಿಸ್ತಲೇ ಮಿಸ್ಟರ್ ನಟ್ವರ್ಲಾಲ್ ಸಿನಿಮಾದ ಕ್ಲೈಮ್ಯಾಕ್ಸ್ ಅನ್ನ ನಿರ್ದೇಶಕರು ಕಟ್ಕೊಟ್ಟಿದ್ದಾರೆ. ರಿಯಲಿಸ್ಟಿಕ್ ಆಗಿ ಏನನ್ನು ನಿರೀಕ್ಷಿಸದೆ ಲಾಜಿಕ್ಗಳ ಬಗ್ಗೆ ತಕರಾರು ಎತ್ತದೆ ವೀಕ್ಷಿಸಿದ್ರೆ ಈ ಸಿನಿಮಾ ಒಂದು ಕಮರ್ಷಿಯಲ್ ಎಂಟರ್ಟೈನರ್ ಆಗಿ ಗಮನ ಸೆಳೆಯುತ್ತೆ. ಹರಿಣಿ ಶ್ರೀಕಾಂತ್, ಕಾಕ್ರೋಚ್ ಸುಧಿ, ಯಶ್ ಶೆಟ್ಟಿ ಮುಂತಾದ ಕಲಾವಿದರು ಕೆಲವೇ ದೃಶ್ಯಗಳಲ್ಲಿ ಕಾಣಿಸಿಕೊಳ್ತಾರೆ. ಹೀರೋ ಫ್ರೆಂಡ್ ಆಗಿ ನಾಗಭೂಷಣ ಅವರ ಪಾತ್ರಕ್ಕೆ ದ್ವಿತೀಯಾರ್ಧದಲ್ಲಿ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದೆ. ಪೊಲೀಸ್ ಅಧಿಕಾರಿಯಾಗಿ ರಾಜೇಶ್ ನಟರಂಗ ಅವರು ಎಂದಿನಂತೆ ಗಮನ ಸೆಳೆದಿದ್ದಾರೆ. ಹಾಸ್ಯದ ಪಾತ್ರಗಳಲ್ಲಿ ವಿಜಯ್ ಚಂಡೂರು, ರಘು ರಮಣಕೊಪ್ಪ, ಗಿರಿ ಮುಂತಾದವರು ನಗಿಸುವ ಪ್ರಯತ್ನ ಮಾಡಿದ್ದಾರೆ. ದಿಯಾ ಖ್ಯಾತಿಯ ಪೃಥ್ವಿ ಅಂಬರ್ ನೆರೆಮನೆ ಹುಡುಗನಂತ ಪಾತ್ರಗಳಲ್ಲಿ ಹೆಸರು ಮಾಡಿದವರು. ಈ ಹಿಂದೆ ಅವರು ಕಿರುತೆರೆಯಲ್ಲಿ ಗಳಿಸಿದ ಖ್ಯಾತಿ ಅವರನ್ನ ಹಿರಿತೆರೆವರೆಗೂ ಕೂಡ ಕರೆತಂತು. ರಾಧಾ ಕಲ್ಯಾಣ, ಸಾಗರ ಸಂಗಮ ಧಾರಾವಾಹಿಯಲ್ಲಿ ಮೋಡಿ ಮಾಡಿದ್ದ ಅವರು ನಂತರ ಲವಲವಿಕೆ ಧಾರಾವಾಹಿಯಲ್ಲೂ ಕೂಡ ಮಿಂಚಿದ್ರು. ಕರಾವಳಿಯ ಈ ಹುಡುಗ ನಂತರ ತುಳು ಸಿನಿಮಾ ಮೂಲಕ ಹಿರಿತೆರೆಗೆ ಹೋದ್ರು.
ಅಂದಿನಿಂದ ಇಂದಿನವರೆಗೆ ಹಿಂತಿರುಗಿ ನೋಡಿಲ್ಲ. ಸರಿಸುಮಾರು ಇಪ್ಪತ್ತೈದು ಸಿನಿಮಾಗಳಲ್ಲಿ ನಟಿಸಿ ಮುಂದೆ ಹೋಗ್ತಿದ್ದಾರೆ. ಇದೀಗ ಅವರು ಅಭಿನಯಿಸಿರೋ ಮತ್ಸ್ಯಗಂಧ ಸಿನಿಮಾ ರಿಲೀಸ್ ಆಗಿದ್ದು ಖಡಕ್ ಪೊಲೀಸ್ ಅಧಿಕಾರಿಯಾಗಿದ್ದಾರೆ. ಆದ್ರೆ ಇಂತಹ ಪಾತ್ರಗಳಿಗಿಂತ ರೊಮ್ಯಾಂಟಿಕ್ ಪಾತ್ರಗಳೇ ಅವರಿಗೆ ಹೆಚ್ಚು ಇಷ್ಟ ಅಂತೆ. ಆದ್ರೂ ಸಹ ಪೊಲೀಸ್ ಅಧಿಕಾರಿ ಪಾತ್ರವನ್ನ ಎಂಜಾಯ್ ಮಾಡದೆ ಅಂತಾರೆ ಅವರು. ಹೊಸ ನಿರ್ದೇಶಕರುಗಳೊಂದಿಗೆ ಕೆಲಸ ಮಾಡೋದು ಒಂದು ವಿಭಿನ್ನ ಅನುಭವ. ಯಾಕಂದ್ರೆ ಅವರಲ್ಲಿ ಹೊಸ ಹೊಸ ಕಲ್ಪನೆಗಳಿರ್ತವೆ, ಅವರು ಕಲಿಕೆಯ ಬಹುದೊಡ್ಡ ಪ್ರಾಸೆಸ್ ನಲ್ಲಿ ಇರ್ತಾರೆ. ಹಾಗಾಗಿ ಅವರೊಂದಿಗೆ ಕೆಲಸ ಮಾಡುವಾಗ ಮಾನವ ಸಂಬಂಧ, ಬಾಂಧವ್ಯ ಹಾಗೂ ತಾಳ್ಮೆಯ ಮೌಲ್ಯ ಕಲಿಯಲು ಸಾಧ್ಯವಾಗುತ್ತೆ ಎಂದಿದ್ದಾರೆ. ಇನ್ನು ಬಹಳ ವಾಸ್ತವತೆಯಿಂದ ಕೂಡಿರುವ ಈ ಚಿತ್ರದಲ್ಲಿ ಕಾನೂನಿನ ಅರಿವು ಬಹಳಷ್ಟು ಇದೆ. ಪ್ರೇಕ್ಷಕರಿಗೆ ವಾಸ್ತವತೆ ಮತ್ತು ಕಾನೂನಿನ ಬಗ್ಗೆ ಬಹಳಷ್ಟು ವಿಚಾರಗಳನ್ನ ಸಿನಿಮಾ ತೋರಿಸಲಿದೆ. ಕ್ರೈಮ್ ಥ್ರಿಲ್ಲರ್ ರೀತಿಯಲ್ಲಿ ಮೂಡಿಬರುವ ಈ ಚಿತ್ರ ಕರಾವಳಿ ಜನರ ನೈಜ ಕಥೆಯನ್ನ ಹೆಣೆದುಕೊಡುತ್ತೆ ಎಂದು ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ ನಟ ಪೃಥ್ವಿ ಅಂಬರ್. ಸಿನಿಮಾ ರಂಗದ ಮುಂದಿನ ಜರ್ನಿ ಬಗ್ಗೆ ತುಂಬಾ ಆಶಾವಾದಿಯಾಗಿರುವ ಪೃಥ್ವಿ ಅಂಬರ್ಗೆ ಅವರ ಸಾಮರ್ಥ್ಯಕ್ಕೆ ತಕ್ಕ ಪಾತ್ರ ಇನ್ನೂ ಸಿಗ್ಬೇಕಿದೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada medium twenty four into seven.